ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಇದೊಂದು ಟೆಸ್ಟ್ ಡೋಸ್. ಇಲ್ಲಿ ಟೆಸ್ಟ್ ಮಾಡಿ ಏನ್ ಪ್ರತಿಕ್ರಿಯೆ ಬರುತ್ತೆ ಸಮಾಜದ್ದು ಅಂತ ನೋಡ್ಕೊಂಡು ಆಮೇಲೆ ಅದನ್ನು ವಿಸ್ತರಿಸೋದಕ್ಕೆ ಮಾಡಿರೋದಂತ ಟೆಸ್ಟ್ ಡೋಸ್. ಮುಖ್ಯಮಂತ್ರಿಗಳೇ, ನಿಮ್ ಸರ್ಕಾರದಲ್ಲಿ ಯಾರಿಗ್ ನೆಮ್ಮದಿ ಇದೆ? ನಿಮ್ ಸರ್ಕಾರದಲ್ಲಿ ಯಾರಿಗ್ ನೆಮ್ಮದಿ ಇದೆ? ಯಾರು ನೆಮ್ಮದಿಯಿಂದ ಇದ್ದಾರೆ ನಿಮ್ ಸರ್ಕಾರದಲ್ಲಿ? ನಿಮ್ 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 ಈಗ ಕಲ್ಲು ಹೊಡ್ಸೋದಕ್ಕೆ ಬಿಜೆಪಿ ಯಾರೋ ಬಂದಿದ್ದು? ನಾಚಿಕೆ ಆಗಲ್ಲ ಹಿಂಗೆಲ್ಲ ಹೇಳೋದಕ್ಕೆ ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು? ನೀವು ಹೇಳಿದ್ರಲ್ಲ ಶಾಂತಿಗಾಗಿ ಇಸ್ಲಾಂ ಅಂತ ಹೇಳಿ, ಇದೇ ಇಸ್ಲಾಂ ಹೆಸರಿನಲ್ಲೇನೆ ಜಗತ್ತಿನ ಉದ್ಯಂತ ಉದ್ದಗಲಕ್ಕೂ ಭಯೋತ್ಪಾದನೆ ನಡೀತಾ ಇರೋದು ಇದೇ ಹೆಸರು ಇಸ್ಲಾಂ ಹೆಸರಿನಲ್ಲಿ. ಇದೇ ಇಸ್ಲಾಂ ಹೆಸರಿನಲ್ಲೇನೆ ಪಾಕಿಸ್ತಾನದಲ್ಲಿ ಅಲ್ಲಿ ಹಿಂದೂಗಳನ್ನ ಮರಣಹೋಮ ಮಾಡಿದ್ದು, ಇದೇ ಇಸ್ಲಾಂ ಹೆಸರಿನಲ್ಲಿ ಬಾಂಗ್ಲಾದೇಶದಲ್ಲಿ ಮರಣಹೋಮ, ಇದೇ ಇಸ್ಲಾಂ ಹೆಸರಿನಲ್ಲಿ ಡಿಜೆ ಹಳ್ಳಿ ಕೆಜೆ ಹಳ್ಳಿಲಿ ಪೆಟ್ರೋಲ್ ಹಾಕಿ ಸುಟ್ಟಿದ್ದು ನಿಮ್ ದಲಿತ ಶಾಸಕರ ಮನೇನ, ಇದೇ ಇಸ್ಲಾಂ ಹೆಸರಿನಲ್ಲಿ. ಇದೇ ಇಸ್ಲಾಂ ಹೆಸರಿನಲ್ಲೇನೆ ಉದಯಗಿರಿ ಠಾಣೆ ಮೇಲೆ ನಿಮ್ಮ ಊರಿನಲ್ಲಿ ಮೈಸೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ನಿಮ್ ಠಾಣೆ ಮೇಲೆ ಕಲ್ಲು ಹೊಡೆದವರು ಇದೇ ಶಾಂತಿ ದೂತರು. ಇದೇ ಶಾಂತಿ ದೂತರೇ ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕ್ತವ್ರು ಗಣಪತಿ ಮೆರವಣಿಗೆ ಮೇಲೆ. ನಿಮ್ಮ ಓಲೈಕೆ ರಾಜಕಾರಣಕ್ಕೆ ಕನಿಷ್ಠ ಒಂದು ಮಿತಿ ಇದೆ. ಅಜ್ಞಾನದಿಂದ ನೀವು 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 ದಾರಿ ತಪ್ಪಿದ್ದೀರಿ, ಜನರನ್ನೇ ಯಾಕೆ ದಾರಿ ತಪ್ಪಿಸ್ತೀರಿ? ನಿಮ್ಮ ಮತಗಳಿಕೆ ರಾಜಕಾರಣಕ್ಕೆ ದೇಶನೇ ಯಾಕೆ ಬಲಿ ತಗೊಳ್ತೀರಿ? ನಾವು ಏನು ಗಣೇಶೋತ್ಸವದ ಮೆರವಣಿಗೆ ಮೇಲೆ ಏನು ದೌರ್ಜನ್ಯ ನಡೆದಿದೆ ಅದನ್ನು ಖಂಡಿಸಿ, ಮತ್ತೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿಸ್ತಿದ್ದವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ, ಅದನ್ನು ಖಂಡಿಸಿ, 500ಕ್ಕೂ ಹೆಚ್ಚು ಜನರ ಮೇಲೆ ಮೊಕದ್ದಮೆ ದಾಖಲಿಸಿದ್ದಾರೆ, ಇದನ್ನು ಖಂಡಿಸಿ ನಾವು ನಿಮ್ ಜೊತೆಗಿದ್ದೀವಿ ಅನ್ನೋ ವಿಶ್ವಾಸ ತುಂಬಾ ಸಲುವಾಗಿ ನಾವು ಬಂದಿದ್ದೇವೆ. ನಾವು ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು. ಮಸೀದಿಯಿಂದ ಯಾರ್ಯಾರು ಕಲ್ಲು ಹೊಡೆದ್ರು, ಆ ಕಲ್ಲು ಹೊಡೆದ ಹಿಂದ್ಗಡೆ ಇರುವ ಸಂಘಟನೆಗಳು ಯಾರು? 4 ವರ್ಷದ 5 ವರ್ಷದ ಮಕ್ಕಳು ಗಣೇಶೋತ್ಸವದ ಮೇಲೆ ಉಗಿತಾರೆ ಅಂತ ಹೇಳಿದ್ರೆ ಅವರಿಗೆ ವಿಷಬೀಜ ತುಂಬಿದವ್ರು ಯಾರು? 4-5 ವರ್ಷದವರಿಗೆ ಎಲ್ಲಿ ತುಂಬ್ತಾ ಇದ್ದಾರೆ? ಯಾಕಂದ್ರೆ ಅವ್ರಿಗೆ ಹೆಂಗ ಅನಿಸ್ತು? ನಮಗೆ ಈದ್ ಮಿಲಾದ್ ಮೆರವಣಿಗೆ ಹೋಗ್ತಿರ್ಬೇಕಾದ್ರೆ ನಮ್ಗೆ ಅನಿಸ್ದೇ ಇರೋದು ಇವ್ರಿಗೆ ಯಾಕೆ ಅನಿಸ್ತು ಗಣೇಶೋತ್ಸವ ಅಂದ್ರೆ? ಇವರ ಮಕ್ಕಳ ಎಳೆ ಮಕ್ಕಳ ಮನಸ್ಸಿನಲ್ಲೇನೆ ವಿಷಬೀಜ ತುಂಬುವಂತ ಒಂದು ಎಕೋ ಸಿಸ್ಟಮ್ ಕೆಲಸ ಮಾಡ್ತಾ ಇದೆ ಅನ್ನೋದು ಇದ್ರ ಅರ್ಥ. ಆ ಎಕೋ ಸಿಸ್ಟಮ್ ಬೆಳೆಸ್ಬೇಕು, ಅದನ್ನ ಡೆಸ್ಟ್ರಾಯ್ ಮಾಡ್ಬೇಕು. ನೋಡಿ, ತಾಲಿಬಾನಿಗಳು ಸೃಷ್ಟಿಯಾಗಿತ್ತು ಮದ್ರಸಾಗಳಲ್ಲಿ, ಆಮೇಲೆ ಅವ್ರು ಬಾಂಬ್ ಹಿಡಿದ್ರು, ಆಮೇಲೆ ಬಂದೂಕ್ ಹಿಡಿದ್ರು. ಆದ್ರೆ ಮೊದಲು ಸೃಷ್ಟಿಯಾಗಿದ್ದು ಎಲ್ಲಿ ಅಂದ್ರೆ ಮದ್ರಸಾಗಳಲ್ಲಿ. ಮದ್ರಸಾಗಳಲ್ಲಿ ಸೃಷ್ಟಿ ಆದ್ರು, ಆಮೇಲೆ ಬಂದೂಕ್ ಹಿಡ್ಕೊಂಡ್ರು, ಆಮೇಲೆ ಬಾಂಬ್ ಹಿಡಿದ್ರು, ಆಮೇಲೆ ಇಡೀ ಸರ್ಕಾರಿ ವ್ಯವಸ್ಥೆನೇ ನಾಶ ಮಾಡಿದ್ರು, ಮಹಿಳಾ ಹಕ್ಕನ್ನು ಕಿತ್ಕೊಂಡ್ರು. ಅಲ್ಲಿರುವಂತ ಎಲ್ಲ ನಾನ್ ಮುಸ್ಲಿಮ್ಸ್ ಮೇಲೆ ಮಾರಣಾಂತಿಕ ಹಲ್ಲೆ, ಹತ್ಯೆ ಆಯ್ತು. ಹಾಗಾಗಿ ಆ ತಾಲಿಬಾನ್ ಮಾನಸಿಕತೆಯನ್ನ ಕರ್ನಾಟಕದಲ್ಲಿ, ಭಾರತದಲ್ಲಿ ಯಾರು ಬೆಳೆಸ್ತಾ ಇದ್ದಾರೆ ಅನ್ನೋದ್ರ ತನಿಖೆ ಆಗ್ಬೇಕಾಗಿರೋದು. ಮುಖ್ಯಮಂತ್ರಿಗಳ ಕರ್ತವ್ಯ ಇರೋದು ಇದು. ಓಟಿಗೋಸ್ಕರ ಸುಳ್ಳು ಹೇಳೋದಲ್ಲ. ಇದನ್ನು ಬೇರೆ ಸಹಿತ ಕಿತ್ತಾಕೋದು ಅವ್ರ ಜವಾಬ್ದಾರಿ ಇರೋದು, ಅವ್ರ ರಾಷ್ಟ್ರೀಯ ಕರ್ತವ್ಯ. ಸಂವಿಧಾನ ಪಾಲಿಸೋದಾದ್ರೆ ಅವ್ರ ರಾಷ್ಟ್ರೀಯ ಕರ್ತವ್ಯ ಮಾಡ್ಬೇಕು ಅವರು, ಅದ್ ಬಿಟ್ಟು ಸುಳ್ಳು ಹೇಳೋದಲ್ಲ. ಅಲ್ರಿ, ವಿಧಾನಸೌಧದ ಕಾರಿಡಾರ್ನಲ್ಲಿ ರಾಜ್ಯಸಭಾ ಸದಸ್ಯ ನಾಸಿರುದ್ದೀನ್ ಕೆಲವನ್ನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ, ನೀವು ಅದ್ರಲ್ಲಿ ಅಲ್ಲೇ ಹಂಗ್ ಕೂಗ್ತಾರೆ ಅಂದ್ರೆ ಇನ್ನ ಭದ್ರಾವತಿಲಿ ಕೂಗಿರೋದು ದೊಡ್ಡದ? ಆ ಭದ್ರಾವತಿ MLA ಬಸವಣ್ಣನ ತತ್ವಕ್ಕೆ ಅಪಚಾರ ಬಯಸಂಗ್ ಮಾತಾಡ್ತಾನೆ ಅವ. ಮುಂದಿನ ಜನ್ಮ ಇದ್ರೆ ನಾನು ಮುಸಲ್ಮಾನ ಹುಡ್ತೀನಿ ಅಂತ. ನೀನ್ ಯಾವನೇ ತಡೆದಿದ್ದಾರೆ, ಈ ಜನ್ಮಕ್ಕೆ ಹೋಗು. ನಿಮ್ಮಂತ ಪಾಪಿಗಳು ಮನುಷ್ಯರಾಗೆ ಹುಟ್ಟಲ್ಲ ನೀವು, ಮನುಷ್ಯರಾಗೆ ಹುಟ್ಟಲ್ಲ ನೀವು. ಹುಟ್ಟಿರಂತೂ ಹಿಂದುವಾಗಿ ಹುಟ್ಟೋ ಯೋಗ್ಯತೆ ಇಲ್ವೇ ಇಲ್ಲ. ಯಾಕೆಂದ್ರೆ 7 ಜನ್ಮದ ಪುಣ್ಯ ಮಾಡಿದ್ರೆ ಹಿಂದುವಾಗಿ ಹುಟ್ಟಬೇಕು. ನಿಂದ್ ಯಾವ್ದೋ ಹಿಂದಿನ ಜನ್ಮದ ಪುಣ್ಯದಲ್ಲಿ ಹಿಂದುವಾಗಿ ಹುಟ್ಟಿದೀಯ, ಮುಂದಿನ ಸರಿ ನೀನ್ ದನ ತಿನ್ನನಾಗೆ ಹುಟ್ಟೋದು.